ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ದೇವರುಗಳ ನಿಜವಾದ ಫೋಟೋ ಹೇಗಿರುತ್ತೆ, ಅವ್ರು ನಿಜವಾಗ್ಲೂ ನೋಡೋದಕ್ಕೆ ಹೇಗಿರ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳಿಯೋಣ ಮತ್ತು ನೋಡೋಣ. ದೇವರುಗಳ ನಿಜವಾದ ಫೋಟೋ ಹೇಗಿರುತ್ತೆ, ಅವ್ರು ನಿಜವಾಗ್ಲೂ ನೋಡೋದಕ್ಕೆ ಹೇಗಿರ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳಿಯೋಣ ಮತ್ತು ನೋಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಬಹುದು. ಮೊದಲನೆಯದಾಗಿ ಸಾಯಿಬಾಬಾ ಅವರು ನೋಡೋದಕ್ಕೆ ಹೀಗಿರ್ತಾರೆ. ಎರಡನೆಯದಾಗಿ ರಾಘವೇಂದ್ರ ಸ್ವಾಮಿ ಅವರ ನಿಜವಾದ ಫೋಟೋ ಹೀಗಿತ್ತು. ಮೂರನೆಯದಾಗಿ ಮಹಾದೇವ ಮತ್ತು ಜಗನ್ಮಾತೆ ಪಾರ್ವತಿಯ ಫೋಟೋ ಹೀಗಿತ್ತು. ನಾಲ್ಕನೆಯದಾಗಿ ಶ್ರೀಕೃಷ್ಣ ಅವರ ಫೋಟೋ ಹೀಗಿತ್ತು. ಐದನೆಯದಾಗಿ ಶ್ರೀರಾಮ ಅವರ ಫೋಟೋ ನಿಜವಾಗ್ಲೂ ನೋಡೋದಕ್ಕೆ ಹೀಗಿತ್ತು. ಆರನೆಯದಾಗಿ ಬುದ್ಧ ಅವರ ಫೋಟೋ ನೋಡೋದಕ್ಕೆ ಹೀಗಿತ್ತು. ಏಳನೆಯದಾಗಿ ಹಾಗೂ ಕೊನೆಯದಾಗಿ ಆಂಜನೇಯ ಅವರ ಫೋಟೋ ನಿಜವಾಗ್ಲೂ ನೋಡೋದಕ್ಕೆ ಹೀಗಿತ್ತು.